ನಾಳೆ ವೈಕುಂಠ ಏಕಾದಶಿ ಹಿನ್ನೆಲೆ ಶ್ರೀ ಕಲ್ಯಾಣ ಲಕ್ಷ್ಮಿ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಭಕ್ತಾದಿಗಳಿಗೆ ವೈಕುಂಠ ದ್ವಾರ ತೆರೆಯಲಿದೆ. ಮೈಸೂರಿನ ಕಲ್ಯಾಣಗಿರಿ ರಾಜ್ಕುಮಾರ್ ರಸ್ತೆಯಲ್ಲಿರುವ ಶ್ರೀ ಕಲ್ಯಾಣ ಲಕ್ಷ್ಮಿ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷವಾಗಿ ತೋಮಾಲೆ ಸೇವೆ ಹಾಗೂ ವೆಂಕಟರಮಣ ಸ್ವಾಮಿಗೆ ವಿಶೇಷ ಅಲಂಕಾರ, ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಗುತ್ತದೆ. ಈಗಾಗಲೇ ಬಾಣಸಿಗರಿಂದ ಕಳೆದ ನಾಲ್ಕು ದಿನಗಳಿಂದ ಹತ್ತು ಕ್ವಿಂಟಲ್ ಲಡ್ಡು ತಯಾರಿಸಲಾಗಿದೆ. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದಿನ ಲಕ್ಷ್ಮಿಯ ಉತ್ಸವ ಮೂರ್ತಿ ಪ್ರಸ್ತುತ ಅನೇಕ ಪವಾಡಗಳನ್ನು ಸೃಷ್ಟಿಸುತ್ತಿರುವ ಉತ್ಸವ ಮೂರ್ತಿ ಎಂದೇ ಪ್ರಸಿದ್ಧಿಯಾಗಿದೆ. ನಾಳೆ ಮುಂಜಾನೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಭಕ್ತಾದಿಗಳು ವೈಕುಂಠ ದ್ವಾರ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಶ್ರೀ ಕಲ್ಯಾಣ ಲಕ್ಷ್ಮೀ ವೆಂಕಟಸ್ವಾಮಿ ದೇವಾಲಯದ ಸಂಸ್ಥಾಪಕರಾದ ಎಚ್ ಜಿ ಗಿರೀಶ್ ತಿಳಿಸಿದ್ದಾರೆ.
ಈ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆಯಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು. ಇದು ಹನ್ನೊಂದನೇ ವರ್ಷದ ವೈಕುಂಠ ಏಕಾದಶಿಯ ಕಾರ್ಯಕ್ರಮ. ಸಹಜವಾಗಿ ಪ್ರತಿ ವರ್ಷ ವೈಕುಂಠ ಏಕಾದಶಿ ದಿವಸ ಹತ್ತತ್ರ ಒಂದು ಮೂವತ್ತು ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸುಮಾರು ಒಂದು ಒಂದೂವರೆ ಕಿಲೋಮೀಟ್ರಷ್ಟು ಕ್ಯೂ ಆಗೋದನ್ನು ನಾವು ಕಾಣ್ತಾ ಇದ್ದೇವೆ. ಈಗ ಸದ್ಯದಲ್ಲಿ ಒಂದು ಹತ್ತು ಕ್ವಿಂಟಾಲು ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಒಂದಷ್ಟು ಸೇವೆಗೆ ಕೊಟ್ಟವ್ರಿಗೆ, ಪ್ರಮುಖರಿಗೆ, ಆ ಥರದವ್ರಿಗೆ ಲಾಡು ವ್ಯವಸ್ಥೆಯನ್ನು ಮಾಡಿ ಮಾಡಾಗಿದೆ. ಎಲ್ಲ ತಯಾರಿ ಭರ್ಜರಿಯಲ್ಲಿ ನಡೀತಾ ಇದೆ. ಬೆಳಗ್ಗೆ ಐದು ಗಂಟೆಗೆ ಉತ್ತರದ ಬಾಗಿಲನ್ನು ಪೂಜೆ ಮಾಡಿ ಲಕ್ಷ್ಮಿಯ ವಿಗ್ರಹ, ನಮ್ಮಲ್ಲಿ ಒಂದು ಪವಾಡ ಸದೃಶವಾಗಿರ್ತಕ್ಕಂಥ ಒಂದು ಮಹಾಲಕ್ಷ್ಮಿ ವಿಗ್ರಹ ಇದೆ. ಆ ಉತ್ ಆ ಉತ್ ಲಕ್ಷ್ಮಿ ವಿಗ್ರಹವನ್ನು ತಗೊಂಡು ಹೋಗುವುದರ ಮುಖಾಂತರ ವೈಕುಂಠ ದ್ವಾರ ಪ್ರವೇಶ ದ್ವಾರ ಪ್ರಾರಂಭ ಆಗುತ್ತೆ ಬೆಳಗ್ಗೆ ಐದು ಗಂಟೆಗೆ. ಆ ಸಂದರ್ಭದಲ್ಲಿ ಸಹಜವಾಗಿ ನಾವು ದೇವಸ್ಥಾನದಲ್ಲಿ ಒಂದು ಸಂದೇಶವನ್ನು ಕೊಡ್ತೇವೆ ಪ್ರತಿ ವರ್ಷ. ಇದುವರೆಗೆ ಸಾಮರಸ್ಯ, ಈ ಜಾತಿಯ ವ್ಯವಸ್ಥೆಯ ವಿರುದ್ಧ ಮತ್ತು ಎಲ್ಲ ದೇವಸ್ಥಾನಗಳಿಗೆ ಎಲ್ಲ ಜಾತಿಯವರಿಗೂ ಪ್ರವೇಶ ಇರಬೇಕು, ಅದರ ಜೊತೆಗೆ ಎಲ್ಲ ಬಾವಿಯ ನೀರು ಜನರಿಗೆ ದೊರೀಬೇಕು, ಈ ಜಾತಿಯ ವ್ಯವಸ್ಥೆ ಪಿಡುಗು ಅಂತಕ್ಕಂಥದ್ದು ಈ ದೇಶದಿಂದ ತೊಲಗಬೇಕು ಅನ್ನುವ ಪ್ರತಿ ವರ್ಷದ ಸಂಕಲ್ಪವು ನಾವು ಅದೇ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಆ ಸಂಕಲ್ಪದ ಜೊತೆಗೆ ಈ ಬಾರಿ ಒಂದು ವಿಶೇಷ ಅಂದರೆ ಅಯೋಧ್ಯೆಯಲ್ಲಿ ನಮ್ಮೆಲ್ಲರ ಕನಸಾಗಿರ್ತಕ್ಕಂಥ ಶ್ರೀರಾಮನ ಪ್ರತಿಷ್ಠಾ ಪ್ರಾಣ ಪ್ರತಿಷ್ಠಾಪನೆ ಜನವರಿ ಇಪ್ಪತ್ತೆರಡನೇ ತಾರೀಕು ಆಗ್ತಾ ಇರೋದ್ರಿಂದ ಮಂತ್ರಾಕ್ಷತೆ ಈಗಾಗಲೇ ಬಂದಿದೆ, ನಮ್ಮ ದೇವಸ್ಥಾನಕ್ಕೂ ಬಂದಿದೆ. ಹಾಗಾಗಿ ಜನರಿಗೆ ಎಲ್ರಿಗೂ ನೀವು ಮಂತ್ರಾಕ್ಷತೆಯನ್ನು ತಗೊಳ್ಳಿ, ರಾಮನ ಸೇವೆಯಲ್ಲಿ ನಾವೆಲ್ಲ ಭಾಗಿಯಾಗೋಣ. ಈ ದೇಶದ ಆದರ್ಶ ಪುರುಷ ರಾಮ ಅಂತ ಈ ಸಂದರ್ಭದಲ್ಲಿ ಸಂದೇಶವನ್ನು ನಾಳೆ ಕೊಡಲಿದ್ದೇವೆ. ನಾಳೆ ವೈಕುಂಠ ಏಕಾದಶಿ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ದೇವಸ್ಥಾನ ಓಪನ್ ಇರುತ್ತೆ. ಸಾಕಷ್ಟು ಕ್ಯೂ ಇರುತ್ತೆ. ಬನ್ನಿ, ಸಾವಧಾನದಿಂದ ಬಂದು ದೇವರ ದರ್ಶನವನ್ನು ಪಡೆದು ಉತ್ತರ ದ್ವಾರದಿಂದ ಪ್ರವೇಶ ಮಾಡಿ ಹೊರಗಡೆ ಬಂದು ಪ್ರಸಾದ ಸ್ವೀಕಾರ ಮಾಡಿ ಹೋಗಿ ಅಂತ ಜನರಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಏನು ವಿಶೇಷ ಸರ್ ಇದು ಸ್ವರ್ಗದ ಬಾಗಿಲು?
ಸ್ವರ್ಗದ ಬಾಗಿಲು ವಿಶೇಷ ಅಂದರೆ ವರ್ಷ ಪೂರ್ತಿ ಯಾರು ಭೂಮಿಯಿಂದ ದೇಹವನ್ನು ಬಿಡುವಂಥ ಪ್ರಾಣಗಳೇನಿದೆ ಆ ಎಲ್ಲ ಪ್ರಾಣಗಳ ಅವರ ಕರ್ಮದ ಅನುಸಾರ, ಅಂದರೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳ ಆಧಾರದ ಮೇಲೆ ಅವ್ರ ಕರ್ಮದ ಅನುಸಾರದಲ್ಲಿ ವೈಕುಂಠ ದ್ವಾರ ಅವತ್ತು ಓಪನ್ ಆಗುತ್ತೆ ಅಂತ. ಅಂದರೆ ವರ್ಷದಲ್ಲಿ ತೀರ್ಕೊಂಡಿರ್ತಕ್ಕಂಥವ್ರು ಎಲ್ರಿಗೂ ಒಳ್ಳೆಯವರು ಯಾರಿದ್ದಾರೆ ಅಂದರೆ ಈ ಭೂಮಿಯ ಮೇಲೆ ಒಳ್ಳೆ ಕೆಲಸಗಳನ್ನು ಯಾರು ಮಾಡ್ತಾರೆ ಅವರಿಗೆ ವೈಕುಂಠ ವೈಕುಂಠದಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೆ ಅನ್ನುವ ಒಂದು ಪ್ರತೀತಿ ಇರುವ ಕಾರಣಕ್ಕೆ ಅವತ್ತಿನ ದಿನ ವೈಕುಂಠಕ್ಕೆ ನೇರ ಹೋಗ್ಬೋದು ಅನ್ನುವ ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಹತ್ತತ್ರ ಈಗ ಒಂದು ಇಪ್ಪತ್ತೈದು ಸಾವಿರ ಲಾಡು ರೆಡಿಯಾಗಿದೆ. ನೋಡೋಣ ನಾಳೆ ಇದೆ ಏನು ಪರಿಸ್ಥಿತಿ ಅಂತ ನೋಡ್ಕೊಳ್ತೀವಿ.
ಪ್ರತಿ ವರ್ಷ ಮಾಡ್ತೀರಾ? ಏನು ವಿಶೇಷ?
ಪ್ರತಿ ವರ್ಷ ಮಾಡ್ತೇವೆ, ಪ್ರತಿ ವರ್ಷ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಎಲ್ಲ ಚಟುವಟಿಕೆಯೂ ಪ್ರತಿ ವರ್ಷವೂ ಇರುತ್ತೆ. ಈಗ ಪ್ರಸಾದ ವಿತರಣೆಗೆ ಅಂತ ಒಂದಷ್ಟು ಬಾಳೆ ಎಲೆ ಒಂದಷ್ಟು ಮಹಿಳೆಯರು ವಾಲಂಟ್ರಿಯಾಗಿ ಈಗ ಕಟ್ ಮಾಡ್ತಾ ಇದ್ದಾರೆ. ಆ ರೀತಿ ಚಟುವಟಿಕೆಗಳು ತುಂಬ ನಡೀತಾ ಇದೆ.
ಎಷ್ಟು ವರ್ಷದಿಂದ ಈ ಲಡ್ಡು ಮಾಡ್ತಾ ಇದ್ದೀರಾ?
ಈ ಲಡ್ಡು ಹತ್ತು ವರ್ಷದಿಂದನೂ ಕೊಡ್ತಾ ಇದ್ದೀವಿ, ಹತ್ತು ವರ್ಷದಿಂದನೂ ಕೊಡ್ತಾ ಇದ್ದೀವಿ. ಅದು ವೈಕುಂಠ ಏಕಾದಶಿ ದಿವಸ ವಿಶೇಷ ಅಂದರೆ ಜನರು ಕನ್ಫ್ಯೂಷನ್ ಆಗೋದು ಬೇಡ. ಸೇವೆಗೆ ಯಾರು ಕೊಡ್ತಾರೆ ಅವ್ರಿಗೆ ಮಾತ್ರ ಲಡ್ಡು ವಿತರಣೆ ಇರುತ್ತೆ. ಏಕೆಂದರೆ ಸಾಮಾನ್ಯ ಜನರೆಲ್ಲರೂ ಲಡ್ಡು ಲಡ್ಡು ಕೊಡಿ ಅಂದರೆ ಕಷ್ಟ. ಸೊ ಹಾಗಾಗಿ ಸೇವೆಗೆ ಯಾರು ಕೊಡ್ತಾರೋ ಅವ್ರಿಗೆ ನಾವು ವಿತರಣೆಯನ್ನು ಮಾಡ್ತಾಯಿದ್ದೀವಿ.
ತಯಾರಿ ಎಷ್ಟು ದಿನದಿಂದ ನಡೆಯುತ್ತೆ? ಏನೇನು ಬಳಕೆ?
ಈಗ ಒಂದು ನಾಲ್ಕು ದಿನದಿಂದ ತಯಾರಿ ನಡೀತಾ ಇದೆ. ಎಲ್ಲ ಕ್ಯೂ ಸಿಸ್ಟಮ್ ಮಾಡೋದು ಈಗ ನಡೀತಾ ಇದೆ. ಲಾಡು ಬಾಣಸಿಗರು ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಬಾಣಸಿಗರು ಬಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ವಾಲಂಟಿಯರ್ಸ್ ಒಂದಷ್ಟು ಜನ ಕೆಲಸ ಆಗ್ತಾ ಇದೆ. ಒಂದು ನಾಲ್ಕೈದು ದಿವಸ ತಯಾರಿ ನಡೀತಾ ಇದೆ.
ಕೆ ಜಿ ಕೆ ಜಿ ಲೆಕ್ಕದಲ್ಲಿ ಪ್ರಸಾದ ಲಾಡು
ಲಾಡು ಕೆ ಜಿ ಅಂತ ಗೊತ್ತಾಗ್ತಿಲ್ಲ, ಬಟ್ ಪ್ರಸಾದ ಹತ್ತು ಕ್ವಿಂಟಾಲ್ ಅಂತ ಆಗ್ತಾ ಇದೆ ಈಗ.
ಹೇಳಿ, ನಾಳಿನ ವಿಶೇಷತೆ ಹೇಳಿ.
ನಮಸ್ತೆ, ನಾನು ಕಲ್ಯಾಣಗಿರಿ ವೆಂಕಟೇಶ್ವರ ದೇವಸ್ಥಾನ ಪ್ರಧಾನ ಅರ್ಚಕ ಯೋಗ ನರಸಿಂಹನ್ ಅಂತ. ಈ ದೇವಸ್ಥಾನದಲ್ಲಿ ನಮಗೆ ಒಂದು ಮಹಾಲಕ್ಷ್ಮಿ ವಿಗ್ರಹ ಇದೆ. ಅಲ್ಲಿ ಮಹಾಲಕ್ಷ್ಮಿ ವಿಗ್ರಹವನ್ನು ನಾವು ಈ ವೈಕುಂಠ ದ್ವಾರ ಅಂತ ಏನು ಹೇಳ್ತೀವಿ, ವೈಕುಂಠ ಏಕಾದಶಿ ವಿಶೇಷವಾಗಿ ವೈಕುಂಠ ದ್ವಾರವನ್ನು ಪೂಜೆಯನ್ನು ಮಾಡಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಐದು ಗಂಟೆಗೆ ನಾವು ಪೂಜೆಯನ್ನು ಮಾಡಿ, ತದನಂತರ ಲಕ್ಷ್ಮಿಯ ಪೂಜೆಯನ್ನು ಮಾಡಿ ನಾವು ದ್ವಾರವನ್ನು ಓಪನ್ನ ಮಾಡ್ತೇವೆ. ನಂತರವಾಗಿ ಆ ಷೋಡಶ ಉಪಚಾರ ಪೂಜೆಯನ್ನು ಅಥವಾ ಲಕ್ ವೆಂಕಟೇಶ್ವರ ಸ್ವಾಮಿಗೆ ಪಚ್ಚಕರ್ಪೂರದ ನಾಮವನ್ನು ಅಥವಾ ತೋಮಾಲ ಸೇವೆಯನ್ನು ಮಾಡಿ ಬ ಬಂದಿರುವಂತಹ ಭಕ್ತಾದಿ ಎಲ್ಲರಿಗೂ ಕೂಡ ನಾವು ದರ್ಶನವನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ.
ಬೆಳಗ್ಗೆ ಯಾವ ಸಂದರ್ಭದಲ್ಲಿ ಇದು ಸ್ಟಾರ್ಟ್ ಆಗುತ್ತೆ, ಯಾವ ಲಗ್ನ?
ಸರ್, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ ಐದರಿಂದ ಆರು ಗಂಟೆ ಆರೂವರೆ ಒಳಗಡೆ ಇರುವಂತಹ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ದೇವಸ್ಥಾನದ ದ್ವಾರವನ್ನು ಓಪನನ್ನು ಮಾಡ್ತೇವೆ. ಸರ್, ದೇವರಿಗೆ ತೋಮಲೆ ಸೇವೆ ಬರುತ್ತೆ, ಅಭಿಷೇಕ ಸೇವೆ ಇದೆ. ಅದೇ ರೀತಿಯಾಗಿ ಪಚ್ಚಕರ್ಪೂರ ನಾಮ ಸೇವೆ ಅಂತ ಮಾಡ್ತೇವೆ. ಅದೇ ಅಭಿಷೇಕ ಸೇವೆ ಇರುತ್ತೆ. ಮತ್ತು ಪ ವಿಶೇಷವಾಗಿ ಹೂವಿನ ಅಲಂಕಾರ ಇರುತ್ತೆ ದೇವರಿಗೆ.
ನಿಮ್ಮ ಹೆಸರು?
ಯೋಗ ನರಸಿಂಹನ ಅಂತ.
Nandini, Bharat news T V, Mysore.